ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿಯವರ ಒಳ ಮೀಸಲಾತಿಯನ್ನ ಮೂರು ಭಾಗವಾಗಿ ವಿಂಗಡಿಸಿದೆ. ಇದರಲ್ಲಿ ಕೊರಚ ಜನಾಂಗವನ್ನ ಮೂರನೇ ಪಟ್ಟಿಗೆ ಸೇರಿಸಿದ್ದು ಘನಘೋರ ದುರಂತವಾಗಿದೆ ಎಂದು ಅಖಿಲ ಕರ್ನಾಟಕ ಕೊರಚ ಮಹಾಸಂಘ ಅಸಮಾಧಾನ ಹೊರಹಾಕಿದೆ. ಈ ಕೊರಚ ಜನಾಂಗ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಆರ್ಥಿಕವಾಗಿ ಹಿಂದುಳಿದಿದೆ. ಈ ವಿಚಾರದ ಬಗ್ಗೆ ನಾಗಮೋಹನ್ ದಾಸ್ ಆಯೋಗ ಸರ್ಕಾರದ ಗಮನಕ್ಕೆ ತಂದಿದ್ರು ಸರ್ಕಾರ ಮೂರನೇ ಪಟ್ಟಿಗೆ ಸೇರಿಸಿದೆ. ತಕ್ಷಣ ಕರ್ನಾಟಕ ಸರ್ಕಾರ ಈ ಮೀಸಲಾತಿಯನ್ನ ಪರಿಶೀಲಿಸಲಿ ಎಂದು ಒತ್ತಾಯಿಸಿ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಕೊರಚ ಮಹಾಸಂಘದ ಜಿಲ್ಲಾಧ್ಯಕ್ಷರಾದ ಬನ್ನೂರು ಸುರೇಶ್ ಮತ್ತು ಜಯಪ್ಪ ಹೆಬ್ಬಳಗೆರೆ ಮಾಹಿತಿ ನೀಡಿದರು.
ಒಳ ಮೀಸಲಾತಿಯನ್ನು ಪುನರ್ ಪರಿಶೀಲನೆ ಮಾಡಬೇಕಾಗಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಸಂಪುಟ ಸಭೆ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತರಂದು ಒಳ ಮೀಸಲಾತಿಯ ಬಗ್ಗೆ ಸಭೆಯನ್ನು ನಡೆಸಿದ್ದಾರೆ. ಆ ಸಭೆಯಲ್ಲಿ ನಮ್ಮ ಕೊರಚ ಸಮಾಜ ಮೀಸಲಾತಿ ಒಳಗಡೆ ಮೂರನೇ ಭಾಗವಾಗಿ ಮೀಸಲಾತಿಯನ್ನ ಮೂರ ಭಾಗ ಮೂರನೇ ಭಾಗದಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಸಮುದಾಯ ಬಹಳ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮತ್ತು ಧರ್ಮ ಧಾರ್ಮಿಕವಾಗಿ ಇವೆಲ್ಲದರಲ್ಲೂ ಸಹ ಹಿನ್ನಡೆಯಲ್ಲಿದ್ದೇವೆ. ನಮ್ಮ ಸಮಾಜ ಕೊರಚ ಸಮಾಜ ಅಲೆಮಾರಿ ಜೀವ ಜನಾಂಗದವರು. ಈಗಲೂ ಸಹ ನಮ್ಮ ಸಮಾಜ ಉದ್ಯೋಗದಲ್ಲಿ ಹಗ್ಗ ಹಗ್ಗ ನೇಯುವುದು, ಬುಟ್ಟಿ ನೇಯುವುದು ಮತ್ತು ಹಂದಿ ಸಾಗಾಣಿಕೆಯಲ್ಲಿ ಮತ್ತು ಕಸಬರಕಿ, ಚೂಜಿ ಪಿನ್ನ ಕೂದಲು ವ್ಯಾಪಾರ ಇವುಗಳನ್ನು ಮಾಡ್ತಾ ಅಲೆಮಾರಿಯಾಗಿ ರಾಜ್ಯ ತುಂಬ ಅಲೆಮಾರಿ ಜನಾಂಗವಾಗಿ ಈಗೂ ಸಹ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮನ್ನ ದೊಡ್ಡ ಸಮುದಾಯಗಳ ಜೊತೆಯಲ್ಲಿ ಸೇರಿಸಿದ್ದಾರೆ. ಆದರೆ ನಮಗೆ ಆಗುತ್ತಿರ್ತಕ್ಕಂಥ ದೊಡ್ಡ ಸಮುದಾಯದವರ ಜೊತೆಯಲ್ಲಿ ನಮ್ಮ ಸಮಾಜ ಎಲ್ಲಿ ಫೈಟ್ ಮಾಡೋಕ್ಕಾಗುತ್ತೆ? ಈ ಮೀಸಲಾತಿಯನ್ನು ನಾವು ಹೇಗೆ ಪಡೆಯೋಕ್ಕಾಗುತ್ತೆ? ಯಾಕೆ ಅಂತಂದ್ರೆ ಈ ನೂರ ಒಂದು ಸಮುದಾಯ ಪರಿಶಿಷ್ಟ ಜಾತಿ ಇದ್ದಾಗ ಸಹ ನಮ್ಮ ಸಮುದಾಯದವರು ಎಲ್ಲೂ ಸಹ ಆರ್ಥಿಕವಾಗಿ ಮುಂದೆ ಬರೋಕ್ಕಾಗಲಿಲ್ಲ, ಶೈಕ್ಷಣಿಕವಾಗಿ ಮುಂದೆ ಬರೋಕ್ಕಾಗಲಿಲ್ಲ. ಕಾರಣ ಯಾಕೆ ಅಂದ್ರೆ ಬಲಿಷ್ಠವಾದ ಸಮುದಾಯಗಳ ಜೊತೆಯಲ್ಲಿ ಸೇರಿಸಿದ್ರಿಂದ ನಮ್ಮ ಸಮುದಾಯ ಏನೂ ಪಡ್ಕೊಳಕ್ಕಾಗ್ತಾ ಇಲ್ಲ. ಶೈಕ್ಷಣಿಕವಾಗಿ ನಮ್ಮ ಸಮುದಾಯ ಮುಂದೆ ಬರಬೇಕು, ಆರ್ಥಿಕವಾಗಿ ಮುಂದೆ ಬರಬೇಕು ಅಂತಂದ್ರೆ ನಮ್ಮ ಸಮುದಾಯವನ್ನ, ನಮ್ಮ ಕೊರಚ ಸಮುದಾಯವನ್ನ ಅಲೆಮಾರಿ ಪಂಗಡದಲ್ಲಿ ಸೇರಿಸಬೇಕು, ಇಲ್ಲ ಅಂತಂದ್ರೆ ನಮ್ಮ ಅಸ್ಪೃಶ್ಯತೆ ಇರುವಂತ ಸಮುದಾಯಗಳಾದಂಥ ಗಳಲ್ಲಿ ಜೊತೆಗೆ ಸೇರಿಸಬೇಕು. ಇದು ನಮ್ಮ ಸರ್ಕಾರಕ್ಕೆ ಒತ್ತಾಯ. ಯಾಕೆ ಅಂತ ಯಾಕೆ ಅಂತಂದ್ರೆ ನಮ್ಮ ಸಮುದಾಯ ಸಹ ಇಲ್ಲಿವರೆಗೂ ಯಾವುದೇ ಸಹ ಸರ್ಕಾರದಿಂದ ರಾಜಕೀಯವಾಗಿ ಬೆಳೆಯೋದಕ್ಕೂ ಆಗಿಲ್ಲ, ಶೈಕ್ಷಣಿಕವಾಗಿ ಬೆಳೆಯೋದಕ್ಕೂ ಆಗಿಲ್ಲ. ಆದ್ರಿಂದ ನಮ್ಮ ಈ ಒಂದು ಒಳ ಮೀಸಲಾತಿಯನ್ನ ಗೌರವಯುತವಾದಂಥ ಸರ್ವೋಚ್ಚ.